ನಮಸ್ಕಾರ, ನಾನು ನಿಮ್ಮ ತಾರಾ ಅನುರಾಧ. ಆ, ಸಾಯಿ ಪ್ರಕಾಶ್ ರವರು, ಓಂ ಸಾಯಿ ಪ್ರಕಾಶ್ ರವರು, ನಾನು ಪ್ರೀತಿಯಿಂದ ಅವರನ್ನು ಕರೆಯೋದು ಅಣ್ಣ ಅಂತ ಹೇಳಿ. ಆ, ಬಹುಶಃ ಆ, ಕನ್ನಡ ಚಿತ್ರರಂಗದಲ್ಲಿ ನೂರಕ್ಕಿಂತ ಹೆಚ್ಚು ಚಿತ್ರಗಳನ್ನು ನಿರ್ದೇಶನ ಮಾಡಿದ ಆ, ಒಬ್ಬ ಧೀಮಂತ ನಿರ್ದೇಶಕ ಅಂತಲೇ ಹೇಳ್ಬೋದು. ಹಲವಾರು ಅವರ ಚಿತ್ರಗಳಲ್ಲಿ ನಾನು ಪಾತ್ರ ಮಾಡಿದ್ದೀನಿ, ವೈವಿಧ್ಯಮಯ ಪಾತ್ರಗಳನ್ನು ಮಾಡಿದ್ದೀನಿ. ಈಗ ಅವರ ನೂರನೇ ಐದನೇ ಚಿತ್ರ ಸೆಪ್ಟೆಂಬರ್ ಹತ್ತು ಅಂತೇಳಿ, ಆ, ಅದು ಈ ಆಗಸ್ಟ್ ರಿಲೀಸ್ ಆಗ್ತಾ ಇದೆ. ಆ, ಅಣ್ಣ, ಆ, ನೀವು ನೂರ ಐದು ಸಿನಿಮಾಗಳನ್ನು, ಒಬ್ಬ ನಿರ್ದೇಶಕ ನೂರು ಸಿನಿಮಾಗಳನ್ನು ಮಾಡೋದು ಬಹಳ ಅಪರೂಪ. I think ದಕ್ಷಿಣ ಭಾರತದಲ್ಲಿ ದಾಸರಿ ನಾರಾಯಣರಾವ್ರನ್ನ ಬಿಟ್ಟರೆ ಅವರ ಶಿಷ್ಯರಾದ ನೀವೇ ಅನ್ಸುತ್ತೆ ಅದು ಈ ಥರ ದಾಖಲೆಯನ್ನ ಮಾಡಿದ್ದು. ತುಂಬಾ ತುಂಬಾ ಸಂತೋಷ ಅನ್ಸುತ್ತಣ್ಣ. ಸೆಪ್ಟೆಂಬರ್ ಹತ್ತು ಎಲ್ಲರ ಮನವನ್ನ ಗೆಲ್ಲಲಿ, ಅದು ಆ, ಒಳ್ಳೆಯ ವ್ಯಾಪಾರ ಕೂಡ ಮಾಡಲಿ ಅಂತ ಹೇಳಿ ಹಾರೈಸ್ತೀನಿ. ನಮಸ್ಕಾರ.